ವಯಾಲಿ ಕಾವಲ್ನಲ್ಲಿ ಮಹಾಲಕ್ಷ್ಮಿ ಕೊಲೆ ಪ್ರಕರಣ, ತಾಯಿ ನೀಡಿದ ದೂರಿನಲ್ಲೇ ನೂರೆಂಟು ಅನುಮಾನಗಳು ಇದೀಗ ವ್ಯಕ್ತವಾಗ್ತಾ ಇದೆ. ವಯಾಲಿ ಕಾವಲ್ನಲ್ಲಿ ಮಹಾಲಕ್ಷ್ಮಿಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದು ಮಾತ್ರವಲ್ಲ, ಆಕೆಯ ದೇಹವನ್ನ ಐವತ್ತಕ್ಕೂ ಹೆಚ್ಚು ಪೀಸ್ಗಳನ್ನಾಗಿ ಮಾಡಿ ಫ್ರಿಡ್ಜ್ನಲ್ಲಿ ಇಡಲಾಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ತಾಯಿ ನೀಡಿದ ದೂರಿನಲ್ಲೇ ನೂರೆಂಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಕುಟುಂಬದಲ್ಲಿನ ಜಗಳ, ಮನಸ್ತಾಪ ಎಫ್ಐಆರ್ನಲ್ಲಿ ಉಲ್ಲೇಖ ಆಗಿದೆ. ಮಹಾಲಕ್ಷ್ಮಿ ತಾಯಿ ನೀಡಿದ ದೂರಿನಲ್ಲೇ ಅನುಮಾನಾಸ್ಪದ ಅಂಶಗಳು ಇದೀಗ ಬಯಲಾಗ್ತಾ ಇವೆ. ಮಹಾಲಕ್ಷ್ಮಿ ತಾಯಿ ಮೀನಾ ರಾಣಾ ಕೊಲೆ ಬಗ್ಗೆ ದೂರನ್ನ ಕೊಟ್ಟಿದ್ರು. ಟಿವಿ ನೈನ್ ಬಳಿ ಮಹಾಲಕ್ಷ್ಮಿ ಹತ್ಯೆಯ ಎಕ್ಸ್ಕ್ಲೂಸಿವ್ ಪ್ರತಿ ಲಭ್ಯವಾಗಿದೆ. ಅವರ ಕುಟುಂಬದಲ್ಲೂ ಕೂಡ ಒಂದಷ್ಟು ಮನಸ್ತಾಪಗಳಿತ್ತು, ಕಲಹ ಇತ್ತು. ಅದ್ರ ಬಗ್ಗೆ ತಾಯಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಇದೀಗ ಈ ಪ್ರಕರಣದ ಬಗ್ಗೆ ಒಂದಷ್ಟು ಅನುಮಾನಗಳು ಸೃಷ್ಟಿಯಾಗ್ತಾ ಇದೆ, ಏನಾಗಿರಬಹುದು ಅಂತ ಹೇಳಿ. ವಯಾಲಿ ಕಾವಲ್ನಲ್ಲಿ ಮಹಾಲಕ್ಷ್ಮಿ ಕೊಲೆ ಪ್ರಕರಣ, ಆಕೆಯ ಒಂದು ಕೊಲೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಅದು ಕೂಡ ನಮ್ಮ ಬೆಂಗಳೂರಿನಲ್ಲಿ ಆದಂತಹ ಈ ಭೀಭತ್ಸ ಕೊಲೆಗೆ ಎಲ್ಲರೂ ಕೂಡ ಆತಂಕಕ್ಕೀಡಾಗಿದ್ರು. ಈ ಕೊಲೆಯ ಬಗ್ಗೆ ಈಗಾಗಲೇ ಪೊಲೀಸರು ಎಂಟು ತಂಡಗಳನ್ನ ರಚನೆ ಮಾಡಿಕೊಂಡು ತನಿಖೆಯನ್ನ ಮಾಡ್ತಿದ್ದಾರೆ. ಹಂತಕನ ಕುರುಹು ಸಿಕ್ಕಿದೆ, ಆತನನ್ನ ಆದಷ್ಟು ಬೇಗ ಬಂಧಿಸ್ತೀವಿ ಅಂತ ನಗರ ಪೊಲೀಸ್ ಆಯುಕ್ತರು ಕೂಡ ಮಾಹಿತಿಯನ್ನ ನೀಡಿದ್ರು. ಈ ನಡುವೆ ತಮ್ಮ ಮಗಳ ಸಾವಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ತಾಯಿ ಮೀನಾ ರಾಣಾ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರಲ್ಲ, ಆ ಕಂಪ್ಲೇಂಟ್ ನ ಪ್ರತಿಯಲ್ಲೇ ಒಂದಷ್ಟು ಅನುಮಾನವನ್ನ ಹುಟ್ಟಿಸುವಂತಹ ಅಂಶಗಳು ಇದೀಗ ಬೆಳಕಿಗೆ ಬಂದಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜಪ್ಪ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಒಂದು ಕಡೆ ಮಹಾಲಕ್ಷ್ಮಿ ಕೊಲೆ ಪ್ರಕರಣವನ್ನ ಪೊಲೀಸರು ಭೇದಿಸೋದಕ್ಕೆ ಎಲ್ಲಾ ರೀತಿಯ ತಯಾರಿ ಮಾಡಿಕೊಂಡು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಹಂತಕನ ಗುರುತು ಸಿಕ್ಕಿದೆ ಅಂತ ಖುದ್ದು ಪೊಲೀಸ್ ಆಯುಕ್ತರು ಕೂಡ ಹೇಳಿದ್ದಾರೆ. ಈ ನಡುವೆ ಎಫ್ಐಆರ್ ಪ್ರತಿಯಲ್ಲಿ ಇರುವಂತಹ ಒಂದಷ್ಟು ಅಂಶಗಳು ಅನುಮಾನಕ್ಕೆ ಎಡೆ ಮಾಡಿಕೊಡ್ತಿದೆ. ಏನು ಆ ಪ್ರಮುಖ ಅಂಶಗಳು ಅಂತ?
ಮಧುಶ್ರೀ, ಮಹಾಲಕ್ಷ್ಮಿ ಕೊಲೆ ಬಳಿಕ ಆಕೆಯ ತಾಯಿ ವೈಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ಕೂಡ ದಾಖಲು ಮಾಡ್ತಾರೆ. ಎಫ್ಐಆರ್ ನಲ್ಲಿ ಪ್ರಮುಖವಾಗಿ ಅವರ ಇಡೀ ಕುಟುಂಬದ ಹಿಸ್ಟರಿಯನ್ನ ಅಲ್ಲಿ ಬರ್ತಿರುವಂತದ್ದು. ಅಂದ್ರೆ ಆ ಮಹಾಲಕ್ಷ್ಮಿ ಏನಿದ್ದಾರೆ ಅವರಿಗೆ ಸುಮಾರು ನಾಲ್ಕು ಜನ ಸಹೋದರ ಸಹೋದರಿಯರು ಇರ್ತಾರೆ. ಹಾಗಾಗಿ ಕುಟುಂಬದಲ್ಲಿ ಎಲ್ಲವೂ ಕೂಡ ಸರಿ ಇರಲಿಲ್ಲ ಅನ್ನುವಂಥದ್ದು ಆ ಎಫ್ I R ನ ಪ್ರತಿ ಮೂಲಕ ಈಗ ಸ್ಪಷ್ಟವಾಗ್ತಾ ಹೋಗ್ತಿರುವಂಥದ್ದು. ಅದರಲ್ಲೂ ಕೂಡ ಮಹಾಲಕ್ಷ್ಮಿ ನಾಲ್ಕು ವರ್ಷದ ಹಿಂದೆ ಆ ವಿವಾಹವಾಗ್ತಾಳೆ. ಅದಾದ ನಂತರದಲ್ಲಿ ಪತಿ ಪತ್ನಿಯ ನಡುವೆ ಸಾಕಷ್ಟು ಸಾಮ್ಯತೆ ಕೂಡ ಕಂಡು ಬರೋದಿಲ್ಲ. ಹಾಗಾಗಿ ಇದೇ ಕಾರಣಕ್ಕೋಸ್ಕರ ಪತಿಯಿಂದ ಮಹಾಲಕ್ಷ್ಮಿ ದೂರವಾಗ್ತಾಳೆ. ದೂರವಾಗಿದ್ದುಕೊಂಡು ಒಂದಷ್ಟು ದಿನಗಳ ಕಾಲ ತನ್ನ ಸಹೋದರನ ಜೊತೆ ಕೂಡ ಹೋಗಿ ವಾಸ ಇರ್ತಾಳೆ ಅಂತ ಹೇಳಿ ಕೂಡ ಎಫ್ I R ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ತನ್ನ ಸಹೋದರ ಆತ ಆಕೆ ಆತನ ಪತ್ನಿ ಜೊತೆಗೆ ವಾಸ ಇದ್ದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಹದಿನೈದು ದಿನಗಳ ಕಾಲ ಉಳಿದ ನಂತರದಲ್ಲಿ ಅಲ್ಲೂ ಕೂಡ ಜಗಳ ಮಾಡಿಕೊಂಡು ಅದಾದ ನಂತರದಲ್ಲಿ ಬೇರೆಯಾಗಿ ವಯಾಲಿ ಕಾವಲ್ನಲ್ಲಿ ಪ್ರತ್ಯೇಕವಾಗಿ ಒಂದು ಮನೆಯನ್ನ ಮಾಡಿಕೊಂಡು ಮಹಾಲಕ್ಷ್ಮಿ ವಾಸವಿರ್ತಾಳೆ. ಅದಾದ ನಂತರದಲ್ಲಿ ಸೆಪ್ಟೆಂಬರ್ ಎರಡನೇ ತಾರೀಕು ಕೂಡ ತನ್ನ ತಂದೆ ತಾಯಿಯನ್ನ ನೋಡಬೇಕು ಅಂತ ಹೇಳಿ ಫೋನ್ ಅನ್ನ ಮಾಡುವಂತಹ ಮಹಾಲಕ್ಷ್ಮಿ ಅದಾದ ನಂತರದಲ್ಲಿ ಆಕೆಯ ಫೋನ್ ಕೂಡ ಸ್ವಿಚ್ ಆಫ್ ಆಗಿರುತ್ತೆ. ಆಕೆ ಎಲ್ಲಿ ಹೋದ್ರು ಅನ್ನೋದು ಕೂಡ ಗೊತ್ತಾಗಿರೋದಿಲ್ಲ. ಹಾಗಿದ್ರೂ ಕೂಡ ಮನೆಯವರು ಅಷ್ಟು ದಿನಗಳ ಕಾಲ ಆಕೆಯನ್ನ ಹುಡುಕೊಂಡು ಬರ್ಲಿಲ್ಲ ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಸಹಜವಾಗಿ ಉಂಟಾಗಿರುವಂಥದ್ದು. ಯಾವಾಗ ಆ ಮಹಾ ವೈಯಾಲಿಕಾವಲ್ನಲ್ಲಿ ಮಹಾಲಕ್ಷ್ಮಿ ಇದ್ದಂತ ಮನೆಯ ಅಕ್ಕಪಕ್ಕದವರು ಫೋನ್ ಮಾಡಿ ವಿಚಾರವನ್ನ ಹೇಳಿದ್ರು, ಅದಾದ ಬಳಿಕ ಕುಟುಂಬಸ್ಥರು ಬಂದಿರುವಂಥದ್ದು. ಅಲ್ಲಿವರೆಗೂ ಕೂಡ ಅವರ ಹುಡುಕುವಂತ ಪ್ರಯತ್ನ ಯಾಕೆ ಮಾಡಿರ್ಲಿಲ್ಲ, ಜೊತೆಗೆ ಸಿಗ್ಲಿಲ್ಲ ಅಂತ ತಕ್ಷಣ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಯಾಕೆ ಕೊಡ್ಲಿಲ್ಲ ಅನ್ನುವಂತ ಪ್ರಶ್ನೆ ಈಗ ಸಹಜವಾಗಿ ಮೂಡ್ತಾ ಇರುವಂತದ್ದು. ಹಾಗಾಗಿ ಈ ಒಂದು ಕೊಲೆ ಪ್ರಕರಣ ಏನಿದೆ ಇನ್ನೂ ಕೂಡ ಬಿಡಿಸಲಾರದ ಒಂದು ನಂಟಾಗಿರುವಂತದ್ದು. ಹಾಗಾದ್ರೆ ಕೊಲೆಗಾರ ಯಾರು ಅನ್ನುವಂತಹ ಪ್ರಶ್ನೆಯ ಜೊತೆಗೆ ಕುತೂಹಲ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಮಧುಶ್ರೀ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ರಾಜಪ್ಪ.